ನಾವೇನ್ ಮಾಡ್ತಾ ಇದ್ವಿ, ಮೈನಾರಿಟೀಸ್ ಕಾಲೋನಿ ಎಲ್ಲೆಲ್ಲಿದೆ ಎ ಬಿ ಸಿ ಅಂತ ಕ್ಯಾಟಗರಿ ಮಾಡಿದ್ದೀವಿ. ಅಂದ್ರೆ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇದೆ, ಅಲ್ಪಸಂಖ್ಯಾತರು ಎಲ್ಲಿ ಜಾಸ್ತಿ ಇದ್ದಾರೆ, ಆ ಕಡೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದಲ್ಲೂ Congress ಲ್ಲೂ ಕೊಟ್ಟಿದ್ದೀವಿ, BJP ಯಲ್ಲೂ ಇಪ್ಪತ್ತೊಂಬತ್ತು ಜನಕ್ಕೆ ಕೊಟ್ಟಿದ್ದೀನಿ, JDS ಅವ್ರನ್ನ ಎಂಟು ಎಂಟು ಜನಕ್ಕೆ ಕೊಟ್ಟಿದ್ದೀನಿ. ಅದು ನಿಮಗೂ ಐದು ಕೋಟಿ ಕೊಟ್ಟಿದ್ದೀನಿ, ನಮ್ಮ ಅಶೋಕ್ ಅವ್ರಿಗೂ ಐದು ಕೋಟಿ ಕೊಟ್ಟಿದ್ದೀನಿ, ಬಸವರಾಜ್ ಮಾಜಿ ಮುಖ್ಯಮಂತ್ರಿ ಬಸವರಾಜ ಸಾಹೇಬ್ರಿಗೂ ಐದು ಕೋಟಿ ಕೊಟ್ಟಿದ್ದೀನಿ, ಇಪ್ಪತ್ತೊಂಬತ್ತು ಜನಕ್ಕೆ ಇಟ್ಟಿದ್ದೀನಿ. ಈಗ ಯಾರು ಎಮ್ ಎಲ್ ಎಗಳು ಬಂದು ಕೇಳ್ಕೊಂಡಿಲ್ಲ ಅಂದ್ರೆ ನೋಡಿ, ನನ್ಗೆ ಕೊಟ್ಟಿ ನಿಮ್ಗೆ ಹೆಂಗ್ ಅದೇ ನಿಮ್ಗೆ ನಿಮ್ಮ ಮಾತಿಗೆ ಬರ್ತಾ ಇರೋದು, ನಿಮ್ಮ ಮಾತಿಗೆ ಬರ್ ನಿಮ್ಮ ಮಾತಿಗೆ ಬರ್ತಾ ನಾನು ಬರ್ತೀನಿ, ಒಂದು ನಿಮಿಷ ಕೇಳಿ, ನಿಮ್ಮ ಮಾತಿಗೆ ಬರ್ತಾ ಇರೋದು. ಈಗ ಬಹಳ ಜನ ಎಮ್ ಎಲ್ ಕೇಳಿ ಸರ್, ನಾನು ಹೇಳ್ತೀನಿ. ಈಗ ಬಹಳ ಈಗ ಉಡುಪಿ ಎಮ್ ಎಲ್ ಎ ಏ ಕೇಳಿ ಸರ್,
ಮಾತ್ರ ಕೊಟ್ಕೊಳ್ಳಿ.
ಆಯ್ತು, ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ, ಕ್ವಶನ್ ಅವರ್ ಚರ್ಚೆ ಮಾಡಲಿ, ಕ್ವಶನ್ ಅವರ್
ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡಿ ನೀವು ಒಂದ್ ನಿಮಿಷ.
ನಾನು
ಇದು.
ಇಲ್ಲ, ಒಂದ್ ನಿಮಿಷ ನಾನು ಮಾತಾಡಕ್ ಕೊಡ್ತೀನಿ ತಾನೆ, ನಾನು ಮಾತಾ ಆಮೇಲೆ ಮಾತಾಡಿ ನೀವು.
ಕೇಳಿದ್ದೆ ಸರ್ ದೇವದುರ್ಗಕ್ಕ. ಸರ್ ಸರ್ ಒಂದ್ ನಿಮಿಷ
ನನ್ಗೆ ಉತ್ತರ ಕೊಡಿ.
ಈಗ ಮಂತ್ರಿಗಳ ಉತ್ತರ ಸರಿಯಾಗಿ ಕೊಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಈಗ.
ಆಯ್ತು, ನೀವು ಕೇಳ್ತಾ ಇದ್ದೀರಾ, ಆಯ್ತು. ಯತ್ನಾಳ್ ಸಾಹೇಬ್ರಿಗೆ ಮಾತಿಗೆ ಉತ್ತರ ಕೊಡ್ತೀನಿ ಅಂತ
ಆಯ್ತು,
ಕರ್ನಾಟಕದಾಗ ಹೆಚ್ಚು
ಅಧ್ಯಕ್ಷ, ಒಂದ್
ಯಾರಿಗೂ ಬೇಡ.
ಅಲ್ಪಸಂಖ್ಯಾತರು ನನ್ನ ಮತ ಕ್ಷೇತ್ರ.
ನಿಮಿಷ ಕೂತ್ಕೊಳ್ಳಿ ಸರ್.
ಮಂತ್ರಿಗಳೇ, ಕ್ವಶನ್ಗೆ ಸಂಬಂಧಪಟ್ಟ ಉತ್ತರ ಕೊಡಿ
ಈಗ
ಅಧ್ಯಕ್ಷರೇ,
ಸಾಕು.
ಕ್ವಶನ್ ಪಟ್ಟಕ್ಕೆ ಸಂಬಂಧ ಈಗ ಇಲ್ಲ, ಮಾನ್ಯ ಸದಸ್ಯರು ಕೇಳಿರೋ
ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ಸಚಿವರು ಉತ್ತರ ಕೊಡ್ಲಿ.
ರಾಷ್ಟ್ರದಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರು ನನ್ನ ಕ್ಷೇತ್ರ,
ಪ್ರಶ್ನೆಗೆ ಒಂದ್ ನಿಮಿಷ.
ಓಕೆ,
ಅವರು ನನಗೆ ಕೊಡ್ತಾ ಇಲ್ಲ.
ಅವ್ರು ಮನವರಿಕೆ ಮಾಡಿ ಕೊಡ್ತಾರೆ.
ನನ್ನ ಕ್ಷೇತ್ರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರರ ಅಲ್ಪಸಂಖ್ಯಾತರು.
ಆಯ್ತು
ಓಕೆ,
ಆಯ್ತು
ಜಮೀರ್ ಅಹ್ಮದ್ ಅವ್ರಿಗೆ ಅದು ಕಾಣಿಸಲಾಗೈತೆ. ಅವ್ರಿಗೆ ಐದು ಕೋಟಿ, ಅವ್ರಿಗೆ ಐದು ಕೋಟಿ, ಇವ್ರಿಗೆ ಐದು ಕೋಟಿ, ಅಡ್ಜಸ್ಟ್ಮೆಂಟ್
ಮನೆ ಅಧ್ಯಕ್ಷರೇ, ನಾನು ಕೂಡ ದೇವದುರ್ಗಕ್ಕೆ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು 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 ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಅಲ್ಲ ಅಧ್ಯಕ್ಷರೇ,
ಈಗ ಸದಸ್ಯರೇ ಒಂದೇ ನಿಮಿಷ,
ಮಾನ್ಯ ಮಾನ್ಯ ಸಭಾ ಒಂದೇ ನಿಮಿಷ, ಒಂದೇ
ಕ್ವಶನ್
ನಿಮ್ಮ ಮಾತಿಗೆ ಉತ್ತರ ಕೊಡ್ತೀನಿ,
ನಿಮಿಷ,
ಕೇಳಿದ ಸಬ್ ಕ್ವಶನ್
ಒಂದ್ ನಿಮಿಷ,
ಒಂದ್ ನಿಮಿಷ ಹೇಳ್ತೀನಿ
ಕೇಳ್ತಾರೆ.
ಒಂದ್ ನಿಮಿಷ. ಈಗ ಮಾನ್ಯ ಸದಸ್ಯ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ, ಒಂದೇ ನಿಮಿಷ.
ಸರ್. ಅಲ್ಪಸಂಖ್ಯಾತರಿಗೂ ನೀವು ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ.
ಹೇಳಿದ ಸಾವಿರ ಕೋಟಿ
ಆಯ್ತು,
ಈಗ ಮಾನ್ಯ ಸದಸ್ಯರು ಯತ್ನ
ಬಿಡುಗಡೆ ಮಾಡಿದ್ದು ಕಡಿಮೆ ಅಂತ ಹೇಳ್ತೀರಿ. ಅವರಿಗೂ ಕೂಡ ಘೋಷಣೆ ಮಾತ್ರ ನಿಮ್ದು, ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ.
ನಮ್ಮ ಸದಸ್ಯರು ಯತ್ನಾಳ್ ಸಾಹೇಬರು ಎಲ್ಲರಿಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಐ
ನೀವು ಕೊಡ್ಬೇಕಾ ದುಡ್ಡು ಬೇಕಾ ಗ್ರ್ಯಾಂಟ್? ಮುಸ್ಲಿಂ ಏರಿಯಲ್ಲಿ ಕೆಲಸ ಮಾಡ್ತೀರಾ?
ಮಿನಿ ಮಿನಿಸ್ಟರ್ ಅವರೇ,
ತಾವಾಗಿ ತಾವು ಎಮ್ ಎಲ್ ಎ ಆಯ್ಕೆ ಆದ್ಮೇಲೆ ಯಾವ ಬುರ್ಕಾ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು, ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು?
ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ. ಮಿನಿಸ್ಟರ್ ಕ್ವಶನ್ಗೆ ಉತ್ತರ ಕೊಡಿ.
ನೀವು ಹೇಳಿ, ಹೆಂಗ್ ಕೊಡೋದು ಹೇಳಿ ನೀವು? ಹೆಂಗ್ ಕೊಡೋದು ನಾವು?
ನಿಮ್ ಕ್ಷೇತ್ರದಲ್ಲಿ ಇದಾರೆ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ? ತಪ್ಪು ಹೆಂಗ್ ಕೊಡೋದು?
ಅಲ್ಲ, ಅಲ್ಪಸಂಖ್ಯಾತರು ಕೊಡ್ಲೇಬೇಕಲ್ವಾ?
ನೀವೇ ತಾವೇ ಹೇಳಿದ್ದೀರಾ ನಾನು
ಅಂದ್ರೆ ಬರೀ ನೀವು ಆಡಳಿತ ಕೊಡ್ತೀರಾ, ಕೊಡಿ,
ಸಭಾಧ್ಯಕ್ಷರೇ,
ಕ್ವಶನ್ಗೆ ಉತ್ತರ ಕೊಡಿ
ಅಭಿವೃದ್ಧಿ ಮಾಡ್ರಿ.
ಸಭಾಧ್ಯಕ್ಷರೇ,
ನೀವು.
ಮುಸ್ಲಿಂ ಬುರ್ಕಾ ಆಗಿರೋರು ಬರಬಾರ್ದು,
ನೋಡಿ, ಒಂದ್
ಅಲ್ಲ, ಕೊಡಿ, ಅಭಿವೃದ್ಧಿ
ಗಡ್ಡ ಬಿಟ್ಟವ್ರು
ಸರ್ಕಾರವಾಗಿ ಮಾಡ್ತಾರೆ,
ಮಾಡ್ತಾರೆ,
ಬರಬಾರ್ದು, ಯಾವ
ಇದಿಲ್ಲ ಅಂತ ಒಂದ್
ಕೊಡ್ಬಾರ್ದು ಅಂತಿದ್ಯಾ?
ಮುಸ್ಲಿಮು ಬರಬಾರ್ದು,
ಸರ್ಕಾರವಾಗಿ ಕೆಲಸ ಮಾಡ್ಲಿಕ್ಕೆ
ಹಾಗಾದ್ರೆ
ಮುಸ್ಲಿಂ ಏರಿಯಾದಲ್ಲಿ ಕೆಲಸ
ಕೊಡ್ತೀವಿ
ಒಂದ್ ಲಕ್ಷ ಇಪ್ಪತ್ತು ಸಾವಿರ
ಮಾಡಲ್ಲ ಅಂತಿದ್ದೀರಾ.
ಹೊರತು ಇಲ್ಲಿ
ನಾವು ಇದು
ಅಲ್ಪಸಂಖ್ಯಾತರು ಅವ್ರು ಯಾರು ಹಾಗಾದ್ರೆ?
ವ್ಯಕ್ತಿಗತವಾಗಿರೋ ವ್ಯತ್ಯಾಸ ಅಲ್ಲ.
ಯಾವ ಇದ್ಮೇಲೆ ನೀನ್ ಕೊಡ್ಬೇಕು ಅಂತ ನೀನ್ ಕೇಳ್ಬೇಕು.
ಅಲ್ಲ, ಈಗ ಅವ್ರ
ಆಯ್ತು,
ತಾವೇ ಹೇಳಿದ್ದೀರಾ.
ಕ್ಷೇತ್ರದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಲ್ಪಸಂಖ್ಯಾತರು
ಇಲ್ಲ, ಅವ್ರ ಮಾತಿಗೆ ಉತ್ತರ ಕೊಟ್ಟಿದ್ದು,
ಕ್ವಶನ್ಗೆ ಉತ್ತರ ಕೊಡಿ.
ಒಂದು ಸರ್ಕಾರ
ಅವ್ರು ಹೇಳಿದಕ್ಕೆ
ವಿಜಯೇಂದ್ರ ಅವ್ರದ್ದು ಕ್ವಶನ್ಗೆ ನೀವು ಪ್ರತಿಯೊಂದಕ್ಕೆ
ಎಲ್ಲ
ಅವ್ರು
ಮಾತಾಡ.
ಕ್ಷೇತ್ರದ
ಹೇಳಿದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಆಯ್ತು
ಎಲ್ಲ ಮತದಾರರನ್ನು ತಲುಪಬೇಕಾಗಿದೆ.
ಅವ್ರು ಹೇಳಿದಕ್ಕೆ
ವಿಜಯೇಂದ್ರ, ಆಯ್ತು
ಸರ್ಕಾರ ಸರ್ಕಾರ ಎಲ್ಲರನ್ನು ತಲುಪಬೇಕಾಗಿದೆ.
ಇಲ್ರಿ, ಅವರೇ ಎಮ್ ಎಲ್ ಎ ಆದ್ಮೇಲೆ ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ, ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ ಯಾವ ಬುರ್ಕಾ ಇರೋರು ನಂತ ಬರಬಾರ್ದು.
ಸರ್ಕಾರದಲ್ಲಿ ಹೌದ್ರಿ, ಅವ್ರು ಹೇಳ್ತಾರೆ, ನೀವು ಸರ್ಕಾರವಾಗಿ ಕೆಲಸ ಮಾಡಿ, ನೀವು
ವಿಜಯೇಂದ್ರ,
ಮತ್ತೆ ಹೆಂಗ್ ಕೊಡ್ಲಿ ದುಡ್ಡು ನಾನು?
ಸರ್ಕಾರವಾಗಿ ಕೆಲಸ ಮಾಡಿ.
ಹೆಂಗ್ ಅನುದಾನ ಕೊಡ್ಲಿ? ನನ್ಗೆ ಗೊತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ, ಅವ್ರು ದುಡ್ಡು ಕೊಟ್ಟು ಕೆಲಸ ಮಾಡಲ್ಲ ಅಂತ ಅವರೇ ಹೇಳಾದ್ಮೇಲೆ ನನ್
ಅಲ್ಲ, ನೀವು ಮಂತ್ರಿಯಾಗಿ ಕೆಲಸ ಮಾಡ್ರಿ ಸ್ವಾಮಿ. ಅಲ್ಲ, ನೀವು ಮಾಡಿ ಕೆಲಸ,
ಮಂತ್ರಿ ಅವರೇ,
ದುಡ್ಡು ಹೆಂಗ್ ಕೊಡ್ಲಿ?
ನೀವು ಯಾಕೆ ಕೆಲಸ ಮಾಡಿ,
ಮಂತ್ರಿ ಅವರೇ,
ನನ್ ದುಡ್ಡು ಹೆಂಗ್ ಕೊಡ್ಲಿ?
ನೀವು ಸರ್ಕಾರವಾಗಿ ಮಾಡಿ, ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಆ ಸರ್ಕಾರ ಮಾಡಕ್ ಬಿಡಲ್ಲ ತಾನೆ ಎಮ್ ಎಲ್ ಎ.
ಅವ್ರೇನ್ ಮಾಡ್ಬೇಕಾ? ನೀವು ಸರ್ಕಾರ
ಅವ್ರು ಹೇಳಿ ನಾನ್ ಮಾಡಕ್ಕಾಗಲ್ಲ, ನೀವು ಮಾಡಿ ಅಂದ್ರೆ ನಾವು ಮಾಡ್ತೀವಿ.
ಮಂತ್ರಿ ಅವರೇ,
ಮಾಡ್ರಿ, ನೀವು ಸರ್ಕಾರವಾಗಿ ಕೆಲಸ ಮಾಡ್ರಿ.
ಅವ್ರು ಏನ್ ಕೊಡ್ಲಿ? ಈಗ ಶಾಸಕರಾಗಿದ್ದಾರೆ, ಅವ್ರನ್ನ ಓವರ್ಟೇಕ್ ಮಾಡಕ್ಕಾಗಲ್ಲ.
ಸರ್ಕಾರ ಇಲಾಖೆ
ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಅವರು ಶಾಸಕರಾಗಿದ್ದಾರೆ, ಎಂ ಎಲ್ ಎ ಆಗಿದ್ದಾರೆ, ಅವ್ರು ಬಿಟ್ಟು ನಾವು ಕೆಲಸ ಮಾಡಕ್ ಆಗಲ್ಲ.
ಇಲ್ಲೇನ್ ಜಮೀರ್ ಅಲ್ಲ, ಸರ್ಕಾರದ ದುಡ್ಡು. ಅವ್ರೇನ್ ಮಾಡ್ಬೇಕಿಲ್ಲ, ಸರ್ಕಾರ ನೀವು ಮಾಡ್ಬೇಕ್ರಿ.
ಅವ್ರು ಹೇಳ್ಬಿಡ್ಲಿ, ನಾನು ಮಾಡಕ್ಕಾಗಲ್ಲ ಅಂತ ನಾನು ಮಾಡ್ತೀನಿ. ನಾನು
ಆಯ್ತು, ಈಗ
ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ.
ಅವ್ರು ಕೆಲಸ ಮಾಡಿದ್ರೆ ಹಣ ಬಿಡುಗಡೆ ಮಾಡೋದು.
ಆಯ್ತು, ಈಗ ನೀವು ಕೂತ್ಕೊಳ್ಳಿ. ಈಗ ಪ್ರಶ್ನೆ ವಿಜಯೇಂದ್ರ ಪ್ರಶ್ನೆ
ಪ್ರಶ್ನೆ ಮಾಡ್ತೀವಿ, ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಉತ್ತರ ಕೊಡೋದು ಅವ್ರ ಕೆಲಸ.
ಆಯ್ತು, ಅವ್ರ ಪ್ರಶ್ನೆ ಹೇಳ್ತಾರೆ, ನೀವು ಕೂತ್ಕೊಳ್ಳಿ.
ಅವ್ರು ಉತ್ತರ ಕೊಡಬೇಕು.
ಈಗ ಪ್ರಶ್ನೆ ಕೇಳಿ, ವಿಜಯೇಂದ್ರ ಪ್ರಶ್ನೆ ಕೇಳಿ.
ನಮ್ಮ ಅಭಿಪ್ರಾಯ ಹೇಳೋದಲ್ಲ ಅವರು. ನಾವು ಕೂತ್ಕೊಳ್ಳೋದಲ್ಲ, ಅವ್ರು ಹೇಳ್ತಾರೆ
ಹತ್ತು ಕೋಟಿ ಕೊಡ್ತಾ ಇದ್ದೆ. ಆ ಮಾತು ತಾವು
ಆಯ್ತು,
ಮನ ಮರ್ಯಾದೆ
ಹೇಳಿದ್ರೆ
ಅಧ್ಯಕ್ಷ ಮಾತ್ರ
ಹೇಳಿದ್ರೆ ನಾವು
ನನ್
ಪ್ರಶ್ನೆ ಕೇಳಿ.
ಕೇಳ್ಕೊಂಡು ಕೂತ್ಕೋಬೇಕಾ?
ಬರೋದ್ ಬೇಡ, ಮುಸ್ಲಿಂ ಬೇರೆ ಕೆಲಸ ಇಲ್ಲ.
ವಿಜಯೇಂದ್ರ
ತಾವು ಹೇಳಿದ್ದಕ್ಕೆ ತಾನೇ ನಾನು ಹೇಳಿದ್ದು, ನಾನು ತಾವು ಹೇಳಿದ್ದಕ್ಕೆ ನಾನು ಹೇಳಿದ್ದೀನಿ.
ಗುರುಗಂಟೆ ಉಮನಾಥ್.
ಮಾನ್ಯ ಸಭಾಧ್ಯಕ್ಷರೇ,
ನಾವು ಎ ಬಿ ಸಿ ಮಾಡಿದ್ದೇವೆ, ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತೀವಿ ಅಂತ ತಾವೇ ಹೇಳಿದ್ದೀರಿ. ಬಿಜಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಒಂದು ಒಂದು ನಿಮಿಷ, ಒಂದು ನಿಮಿಷ. ರಾಜಕೀಯವಾಗಿ ಏನಾರು ಮಾತಾಡಿ, ನೀವು ರಾಜಕೀಯ ಹೊರಗಡೆ ಉತ್ತರ ಕೊಡಿ. ನೀವು ಒಂದು ಸರ್ಕಾರವಾಗಿ ಅವ್ರು ಏನಾದರೂ ಹೇಳ್ಕೊಳ್ಳಿ, ರಾಜಕೀಯ ನೀವು ಹೊರಗಡೆ ಉತ್ತರ ಕೊಡಿ, ಪ್ರಶ್ನೆ ಇಲ್ಲ. ಆದರೆ ನಿಮ್ಗೆ ಆ ಬಿಜಾಪುರದಲ್ಲಿರೋ ಅಲ್ಪಸಂಖ್ಯಾತರ ಕಾಲನಿಗಳ ಅಭಿವೃದ್ಧಿ ಆಗಬಾರ್ದ? ಆಗ್ಬೇಕೇ ಬೇಕಿಲ್ಲ మన ಸರ್ಕಾರಕ್ಕೆ. ಯತ್ನಾಳ್ ಅವ್ರಿಗೋಸ್ಕರ ನೀವು ಇಡೀ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಮತದಾರರು ಇರುವಂಥ ಬಿಜಾಪುರವನ್ನು ನೆಗ್ಲೆಕ್ಟ್ ಮಾಡಿದರೆ ನೀವು ಅಲ್ಪಸಂಖ್ಯಾತರ ರಕ್ಷಕರಾಗ್ತಿರೋ ಏನಾಗ್ತಿರೋ?
ಈಗ
ಅದರಿಂದ ಅಲ್ಲ, ಒಂದೇ ನಿಮಿಷ, ಅವ್ರು ಅಲ್ಲ ಅವ್ರು ಅವ್ರು
ಇದು ಪ್ರಶ್ನೆ ಬೇರೆ, ಚರ್ಚೆ ಬೇರೆ. ಇಲ್ಲಿ ಇದು ಹೇಳಿದ್ರಿ ಈಗ
ಒಂದೇ ನಿಮಿಷ ಏನ್ ಅಲ್ಲ, ಜಮೀರ್ ಜಮೀರ್ ಬಾಯ್ ಅಲ್ಲ, ಜಮೀರ್ ಬಾಯ್ ಅವರು ಸಾಮಾನ್ಯವಾಗಿ ದೊಡ್ಡ ಮನಸ್ಸಿರೋರು, ಹಂಗೇನು ಇದು ಮಾಡೋರಲ್ಲ.
ಅಲ್ಲ ಸರ್, ನಮ್ ಕ್ಷೇತ್ರದಲ್ಲಿ ಆಕ್ಷನ್ ಪ್ಲಾನ್ ಯಾರು ಮಾಡ್ತಾರೆ ಸರ್? ಸರ್
ಅದಕ್ಕೆ ಯಾಕೆ ಹಿಂಗೆ ಮಾಡಿದ್ರು ಗೊತ್ತಿಲ್ಲ, ಅದನ್ನು ಸರಿಪಡಿಸಿ.
ತಾವು ಹೇಳ್ದಂಗೆ ಐದು ಕೋಟಿ
ದಯಮಾಡಿ.
ನಮ್ಗೆ ನಾವು ಲೆಟರ್ ಕೊಟ್ರೆ ಆಗೋದಿಲ್ಲ.
ಐದು ಕೋಟಿ ಎಲ್ಲರಿಗೂ ಕೊಟ್ಟಿದೆ ಅಂತ ಹೇಳಿದೆ. ಮಾಜಿ ಮುಖ್ಯಮಂತ್ರಿ ಹೇಳ್ದಂಗೆ ಬಿಜಾಪುರಲ್ಲಿ ಬಿಜಾಪುರಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ಎಲ್ಲರಿಗೂ ಐದೈದು ಕೋಟಿ ಕೊಟ್ಟಿದ್ದೀರಾ, ನೀವು ಅಲ್ಲಿ ಜಾಸ್ತಿ ಕೊಡ್ಬೇಕಂತಾರೆ.
ಸರಿಪಡಿಸುವ ಡಾಕ್ಟ್ರೆ ಕೂತ್ಕೊಳ್ಳಿ. ವಿಜಯೇಂದ್ರ ಇದ್ದಾರೆ ಅಲ್ಲಿ. ಅಲ್ಲ, ಅವ್ರ ಪ್ರಶ್ನೆ ಕೇಳಿ. ಮಂತ್ರಿ ಅವರೇ, ಮಂತ್ರಿ ಅವರೇ,
ನಾನು ಅವ್ರ ಪತ್ರನೂ ಕೊಟ್ಟಿಲ್ಲ. ಯತ್ನಾಳ್ ಸರ್ ಪತ್ರ ಕೊಟ್ಟಿದ್ದೀರ ನನಗೆ, ಮತ್ತೆ ಪತ್ರನೂ ಇದುವರೆಗೂ ಕೊಟ್ಟಿಲ್ಲ.
ಜಮೀರ ಮಂತ್ರಿ ಅವರೇ, ಮಂತ್ರಿ ಅವರೇ,
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ,
ಈಗ ಆಯ್ತು, ಎಲ್ಲೋ ಒಂದ್ ಕಡೆ ಸಂತೋಷ ಖುಷಿ ಬಂತು. ತಾವೇ ಮುಖ್ಯಮಂತ್ರಿ ಆವತ್ತೇ ಈ ಬುದ್ಧಿ ಹೇಳ್ಬಿಟ್ಟಿದ್ರೆ ಏನಪ್ಪ ಈ ತರ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ ಅವಾಗ ಸರಿ ಹೋಗ್ಬಿಟ್ರು.
ಮಂತ್ರಿ ಜಮೀರ ಮಂತ್ರಿ ಅವರೇ, ಮಂತ್ರಿ ಅವರೇ,
ಏನೋ ಯತ್ನಾಳ್ ಸಾಹೇಬ್ರಿಗೆ ಸರಿಗೆ ಹೋಗಿದ್ದಾರೆ,
ಅಧ್ಯಕ್ಷರೇ,
ಹೇಳಿಕೆಗೆ
ಐದಿಲ್ಲ ಹತ್ತು ಕೋಟಿ ಕೊಡ್ತೀನಿ ಹೋಗಿ ನಿಮ್ಗೆ, ಏನಕ್ಕಂದ್ರೆ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ.
ಅಲ್ಪಸಂಖ್ಯಾತರ ಫಸ್ಟ್ ಗ್ರಾಂಟ್ ಬಿಡುಗಡೆ ಆಗಿದ್ದೆ ದೊಡ್ಡಬಳ್ಳಾಪುರದ BJP ಎಂ ಎಲ್ ಎಗೆ.
ಜಮೀರ್ ಅವರೇ, ಪ್ರಶ್ನೆಗೆ ಮಾತು ಉತ್ತರ ಕೊಡಿ. ಪ್ರಶ್ನೆ ವಿಜಯ ಪ್ರಶ್ನೆ ಕೇಳಿ.
ಅದೇ ಅಧ್ಯಕ್ಷರೇ,
ಮಾನ್ಯ ಮಾನ್ಯ
ಆಯ್ತು, ನೆಕ್ಸ್ಟ್.
ಅಧ್ಯಕ್ಷರೇ, ಅವ್ರ ಸದನದಲ್ಲಿ ಆನ್ ರೆಕಾರ್ಡ್ ಹೇಳಿದಾರೆ ಹತ್ತು ಕೋಟಿ ಕೊಡ್ತೀನಿ ಅಂತಾರೆ.
ಆಯ್ತು
ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಯಾವಾಗ ನೀವು ಒಪ್ಕೊಳ್ಬೇಕು, ನಾನು ಅಲ್ಪಸಂಖ್ಯಾತರ ಕೆಲಸ ಮಾಡ್ತೀನಿ ಅಂತ ಒಪ್ಕೊಳ್ಬೇಕು.
ಯಾರು
ವಿಜಯೇಂದ್ರ,
ತಾವೇ ಹೇಳಿದ್ದೀರಿ ಸರ್. ನೋಡಿ ನೋಡಿ, ತಾವು ಇದುವರೆಗೂ ನಾನು ಒಂದು ಪತ್ರ ಕೊಟ್ಟಿಲ್ಲ, ನಾನು ಅನುದಾನ ಬೇಕಂತ ಕೇಳಿಲ್ಲ.
ಅಲ್ಪಸಂಖ್ಯಾತರಂದ್ರ ಅಲ್ಪಸಂಖ್ಯಾತರು ನೀವು ಅಟ್ಟೆ ಅಲ್ಲ, ಜೈನರು ಅದಾರೆ, ಕ್ರಿಶ್ಚಿಯನ್ರು ಎಲ್ಲರೂ
ಇಲ್ಲ, ಮಾಜಿ
ಆಯ್ತು
ಅದಾರೆ.
ಮುಖ್ಯಮಂತ್ರಿ ಮಾತಿಗೆ ಉತ್ತರ ಕೊಡ್ತಾ ಇದ್ದೀನಿ ನಾನು.
ಎಲ್ಲರಿಗೂ.
ಮಾಜಿ ಮುಖ್ಯಮಂತ್ರಿ ಮಾತಿಗೆ ನಾನು ಉತ್ತರ
ಅಲ್ಪಸಂಖ್ಯಾತರಂದ್ರೆ ಬರೇ ಸಾಬ್ರ ಅದಾರ.
ಯಾಕೆ ಪ್ರಶ್ನೆಗೆ ಉತ್ತರ ಕೊಡಿ?
ಕೊಡ್ತೀನಿ, ಇದುವರೆಗೂ ಪತ್ರನೂ ಕೊಟ್ಟಿಲ್ಲ ನನಗೆ ಅನುದಾನ ಬೇಕಂತ.
ನೀವು ಪ್ರಶ್ನೆ ಬಿಟ್ಟು ಅವ್ರು ಕೇಳ್ತಾರೆ, ನೀವು ಯಾಕೆ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ?
ಈಗ ನೀವು ಕೇಳ್ಕೊಂತ ಇದ್ರೆ ನಾನು ಕೊಟ್ಟೋಗ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ,
ನನ್ನಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ಅಲ್ಪ ಕೇಳ್ತಾರೆ, ನಾನು ಕೆಲಸ ಮಾಡ್ತೀನಿ, ನನ್ಗೊಂದು ಹತ್ತು ಕೋಟಿ ಕೊಡಿ ಅಂತ ಕೇಳ್ಕೊಂಡು ನಾನು ಕೊಡ್ತೀನಿ, ನಾನು
ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಮಾತು ಉತ್ತರ ಕೊಡಿ. ಕೂತ್ಕೊಳ್ಳಲ್ಲ.
ಮಾನ್ಯ ಸ-
ಕೇಳ್ಕೊಳ್ಳಿ ಕೊಡ್ತೀನಿ ನಾನು.
ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಮಾತು ಉತ್ತರ ಕೊಡಿ. ಬೇರೆ ಮಾತು ವಿಚಾರ ಕೇಳ್ಬಿಡಿ.
ಮುಸ್ಲಿಂ ಅಲ್ಪಸಂಖ್ಯಾತ ಸಭಾಧ್ಯಕ್ಷರೇ.